ದಾಸರಳ್ಳಿ ಕ್ಷೇತ್ರದ ಜನಪ್ರಿಯ ಶಾಸಕ ಖ್ಯಾತಿಯ ಎಸ್ ಮುನಿರಾಜರವರ ಹುಟ್ಟುಹಬ್ಬದ ನಿಮಿತ್ತ ಅಭಿಮಾನಿಗಳಿಗೆ ಹುಟ್ಟುಹಬ್ಬದ ಸಂಭ್ರಮ. ಪೂರ್ವಭಾವಿಯಾಗಿ ದಾಸರಳ್ಳಿ ಕ್ಷೇತ್ರದ ಎಸ್ ಮುನಿರಾಜರವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿದ ನವಕರ್ನಾಟಕ ಮಾನವ ಹಕ್ಕುಗಳ ಮತ್ತು ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಸೂರ್ಯಕಾಂತ್ ಪಾಟೀಲ್.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ನಮಸ್ಕಾರ. ಮಾನ್ಯ ಶಾಸಕರಾದಂಥ ಎಸ್ ಮುನಿರಾಜು ಅವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರುತ್ತಾ, ನಾನು ರಾಷ್ಟ್ರೀಯ ಮಾನವ ಹಕ್ಕುಗಳು ಮೂಲಭೂತ ಸಂರಕ್ಷಣೆ ಸಮಿತಿಯ ರಾಷ್ಟ್ರೀಯ ಅಧ್ಯಕ್ಷನಾದಂಥ ಸುರೇಶ್ ಪಾಟೀಲ್ ಹಾಗೂ ಇವತ್ತು ಏನು ಶಾಸಕರು ಎಷ್ಟು ಅಭಿವೃದ್ಧಿ ಕಡೆ ಅವರ ನಡೆ ಹೋಗ್ತಾ ಇದೆ, ಇನ್ನೂ ಅಭಿವೃದ್ಧಿ ಕಡೆ ಅವರ ಹೆಚ್ಚಿನದಾದಂಥ ಒಂದು ಅನುದಾನಗಳನ್ನು ತಂದು ಹೆಚ್ಚಿನ ಅಭಿವೃದ್ಧಿಯನ್ನು ಮಾಡಲಿ ಅಂತ ನಾನು ಅವರಿಗೆ ಆಶಿಸ್ತೇನೆ. ಅದೇ ರೀತಿ ಇನ್ನೊಂದು ಸಲ ನಾನು ಅವರಿಗೆ ನಮ್ಮ ನವಕರ್ನಾಟಕ ಮಾನವ ಹಕ್ಕುಗಳು ಮತ್ತು ಕಾರ್ಮಿಕ ಕ್ಷೇಮಾಭಿವೃದ್ಧಿ ಸಂಸ್ಥೆ ಕಡೆಯಿಂದ ಎಲ್ಲ ಪದಾಧಿಕಾರಿಗಳಿಂದ ವತಿಯಿಂದ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ. ಸಾಮಾಜಿಕ ಜಾಲತಾಣ ಜಾಲತಾಣದಲ್ಲಿ ಒಂದು ವಿಚಾರವನ್ನು ಕಂಡೆ. ಶಾಸಕರಿಗೆ ಹಾರವನ್ನು ಉಡುಗೊರೆಯಾಗಿ ಹಾರ, ಶಾಲ, ಬೊಕ್ಕೆಯನ್ನು ನೀಡದೆ ಒಂದು ಬೊಕ್ ಪುಸ್ತಕವನ್ನು ನೀಡಿ ಪುಸ್ತಕವನ್ನು ನೀಡಿ ಮಸ್ತಕ ಜ್ಞಾನವನ್ನು ಬೆಳೆಸ್ಕೊಳ್ಳೋದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಇದನ್ನು ನಾನು ಗೌರವಿಸ್ತೀನಿ. ಇದು ಬೆಳವಣಿಗೆ ಚೆನ್ನಾಗಿರ್ತಕ್ಕಂಥದ್ದು, ಗೌರವಿಸ್ತೀನಿ ಈ ವಿಚಾರಕ್ಕೆ. ಹಾಗಾಗಿ ಮಾನ್ಯ ಶಾಸಕರಿಗೆ ಮತ್ತೊಂದು ಸಲ ಮಗದೊಂದು ಸಲ ನಮ್ಮ ನವಕರ್ನಾಟಕ ಮಾನವ ಹಕ್ಕುಗಳು ಮತ್ತು ರಾಷ್ಟ್ರೀಯ ಮಾನವ ಹಕ್ಕುಗಳ ವತಿಯಿಂದ ನಾನು ರಾಷ್ಟ್ರೀಯ ಅಧ್ಯಕ್ಷನಾಗಿ ಹಾರ್ದಿಕ ಹಾರ್ದಿಕವಾಗಿ ಶುಭ ಕೋರುತ್ತೇನೆ. ಹುಟ್ಟುಹಬ್ಬದ ಮತ್ತೊಂದು ಸಲ ಅವರಿಗೆ ಶುಭ ಕೋರುತ್ತಿದ್ದೇನೆ. ಧನ್ಯವಾದ.
Shakti Astra News Kannada, of course ಇದು ಕನ್ನಡಿಗರ ನಾಡಿಮಿಡಿತ.